ಏನಾರು ಮಾಡ್ಕ ಸಾಯಿ.
ಏ ತಡಿ, ಎಫೆಕ್ಟ್ ಚೆನ್ನಾಗಿರೋದು ಆಗ್ತಾ ಇದೀನಿ ಅಸ್ಯ.
ಅವನೇನೋ ಎಣ್ಣೆ ಪಾರ್ಟಿ ಮಾಡ್ಬೇಕಂತ ಅವ್ರ ಜೊತೆಗೆ. ಚಿಕ್ಕ ಐಕ್ಳಿಗೆ ಬೇಕಾದ್ರೆ ಬುದ್ಧಿ ಹೇಳ್ಬೋದು, ಈಗ ಮಕ್ಳಿಗೆ ಹೇಳಕ್ಕಾಗಲ್ಲ. ಎಷ್ಟಾಗೈತೆ ಅಂದ್ರೆ ಕ್ಯೂವಲ್ಲಿ ನಿಂತ್ಕೊ, ಕ್ಯೂವಲ್ಲಿ ಕ್ಯೂವಲ್ಲಿ ನಿಂತ್ಕೊ, ಕಾಣ್ತಿಲ್ಲ ನೀನು.
ಅಭಿಮಾನಿಗಳೇ ನಮ್ಮನೆ ದೇವ್ರು.
ಅಯ್ಯೋ, ಕ್ಯಾಮ್ರಾ ಆನ್ ಮಾಡಿದ್ರೆ ಸಾಕು ಈ ಅಂತಾರೆ. ಸ್ನ್ಯಾಪ್ ಸ್ನ್ಯಾಪ್ ಆಗ್ತಾಳಂತೆ ಗೈಸ್. ಹಾಗೆ ಹಿಂಗೆ ಹಿಡ್ಕೊಳ್ಳ.
ಹಾ, ಇಟ್ಕೋ. ವಿಡಿಯೋ ಮಾಡೋಣ.
ಏನಾರು ಮಾಡ್ಕ ಸಾಯಿ.
ಏ ತಡಿ, ಎಫೆಕ್ಟ್ ಚೆನ್ನಾಗಿರೋದು ಆಗ್ತಾ ಇದೀನಿ ಅಸ್ಯ.
ನಿನ್ಗೆ ಚೆನ್ನಾಗಿ ಕಾಣ್ತಾನೆ ಎಫೆಕ್ಟ್ ಇಲ್ದವ್ರು ನಾನು.
ಲೋ.
ಗೈಸ್, ಹುಷಾರಿಲ್ಲ ಗೈಸ್. ಈ
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಮಾಡಿದ ಪ್ರಾಣವೇ ಮೂಡಿದ ಪ್ರಾಣದಂತೆ.
ಲೇ.
ಆ?
ಏನ್ ಮಾಡ್ತಾ ಇದ್ದೀ?
ಯಾಕೆ?
ನೋಡಿ ಹೇಗೆ. ಗೈಸ್, ಸಂಜಯ್ ಫ್ರೆಂಡ್ಸ್ ಬಂದವ್ರೆ ಸಂಜಯ್ನ ಮೀಟ್ ಮಾಡಕ್ಕೆ. ಈಗ ಅವನೇನೋ ಎಣ್ಣೆ ಪಾರ್ಟಿ ಮಾಡ್ಬೇಕಂತೆ ಅವ್ರ ಜೊತೆಗೆ.
150 ಕೇಕು ಕುಡ್ಸಿರೋದಕ್ಕೆ ಅದಕ್ಕೆ ಪಾರ್ಟಿ ಪಾರ್ಟಿ ಕೊಡ್ಸೋದ ಅಂತ ಫ್ರೆಂಡ್ಸ್ ಕರ್ಕೊಂಬಂದ್ರೆ ಫ್ರೆಂಡ್ಸು ಓಡೋಯ್ತಾವ್ರೆ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಗೈಸ್, ಈಗ ನಾವು ಕಾಲೇಜೆಲ್ಲ ಕ್ಲಾಸ್ ಎಲ್ಲ ಮುಗಿಸ್ಕೊಂಡು ಇವಾಗ Yuvasambrama ಹೋಗೋಣ ಅಂತ ಹೋಗ್ತೀವಿ, ಹೋಗ್ತಾ ಇದ್ದೀವಿ. ಇವಾಗ ಯುವ ಸಂಭ್ರಮಕ್ಕೆ ಯಾರ್ಯಾರು ಹೋಗ್ತಾ ಇದೆ ಅಂದರೆ ನಾನು, ನಮ್ಮ ಕುಡ್ಕ, ಮತ್ತೆ ಏಕಾಂತು, ಏಕಾಂತು, ಮತ್ತೆ ಇಲ್ಲೊಂದು ಎರಡು ಚಿಕ್ಕ ಐಕ್ಲವೆ, ಚಿಕ್ಕ ಐಕ್ಲವೆ ಇಲ್ಲಿ ಇವರಯ್ಯ. ಚಿಕ್ಕ ಐಕ್ಳಿಗೆ ಬೇಕಾದ್ರೆ ಬುದ್ಧಿ ಹೇಳ್ಬೋದು, ಈಗ ಮಕ್ಳಿಗೆ ಹೇಳಕ್ಕಾಗಲ್ಲ. ಲೋ, ಇವತ್ತು ನಾವು ಯುವ ಬರ್ಬೇಕು ಗೊತ್ತಿಲ್ಲ. ಅವೆಲ್ಲ ಯುವಕನ್ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗ್ಬೇಕಾಗೋದು. ಇಲ್ಲಿ ಇದ್ದಿದ್ದಕ್ಕೆ ಬಚಾವು, ಇಲ್ಲಾಂದ್ರೆ ಸರ್ರೆ ಹೊಡ್ಸ್ಕೊಳವ ಅಲ್ಲ.
ಮಾಮ್ ಕಾಲು ಹೊಡೆದೋಯ್ತಲ್ಲ ಆತ.
ಪಾಪ ನಾಯಿ ನೋಡೋದಕ್ಕೆ.
ಕಾಲು ಹೊಡೆದೋಯ್ತಂತೆ ಮನೋಜ್ದು. ಅಯ್ಯೋ.
ಆ ಜಾಗದಲ್ಲಿ ನೀನ್ ಇರ್ಬೇಕಾಯ್ತು.
ಏನ್ ನಮಗ್ ಬೆಲೆ ಇಲ್ವಾ?
ನಿನ್ಗೆ ಕಷ್ಟವಾದ ಕ್ವಶನ್ಗಳು ಕೇಳ್ತೀನಿ, ಆನ್ಸರ್ ಹೇಳು.
ಹೇಳು, ಕೇಳಿ.
ನೀನ್ ಗಂಡ್ಸ ಹೆಂಗ್ಸ?
ಗಂಡ್ಸು.
This is a wrong ಇದು ನನ್ನ ಪ್ರಕಾರದಲ್ಲಿ.
ಯಾರಂದಾರು ನೀನ್ ಹೆಂಗ್ಸು. ಹ್ಞೂ ಆಗ್ತೀನಿ. ನೀನ್ ಗಂಡ್ಸ ಹೆಂಗ್ಸ?
ಗೈಸ್, Yuvasambrama😍ಕ್ಕೆ ಹೋಗೋದ ಅಂತ ಹೊರಟ್ರೆ ಮಳೆ ಬರ್ತೈತೆ, ಅದಕ್ಕೆ ನಿಂತಿದ್ದೀವಿ.
ಯಾರ ಮಠಪ್ಪ ಅಲ್ಲಿ ಇಲ್ಲಿ ಅನ್ಬೇಡ, ನಮ್ಮ ಬಾಸು.
ಅಲ್ಲಿ ಇಲ್ಲಿ ಅಂತ ಅಂಜಿಲ್ಲ, ಇಲ್ಲಿ ರಾಘವೇಂದ್ರ ಸ್ವಾಮಿ ಮಠದ ಹತ್ರ ನಿಂತಿದ್ದೀವಿ. ಮಳೆ ಮಳೆ, ನಾವು ಎಲ್ಲಿ ಹೋಗ್ಬೇಕಾದ್ರೂ ಏನಾರು ಒಂದು ಮಳೆ, ಏನಾರು ಒಂದಲ್ಲ ಮಳೆ ಬರ್ತೈತೆ. ನಿಂತ್ರೆ ಹೋದ ಮೊದಲೇ ಹುಷಾರಿಲ್ಲ, ನೆನೆಬಾರ್ದು ಅಂದ್ಬಿಟ್ಟು ನಿಂತಿದ್ದೀವಿ. ಗೈಸ್, ಕಾಮನ ಬಿಲ್ಲು, ಗೈಸ್, ಕಾಮನ ಬಿಲ್ಲು, ರೈನ್ಬೋ.
ಗೊತ್ತಿರ್ಲಿಲ್ಲ ಗಾಯ್ಸ್, ನೋಡ್ಕೊಳ್ಳಿ ಪಾಪ, ನಿಮ್ಗೆ ಗೊತ್ತಿಲ್ವಲ್ಲ.
ನೋಡ್ಕೊಳ್ಳಿ ಗೈಸ್. ಇವಾಗ Yuvasambrama ನಡೆಯುವ ಪ್ಲೇಸ್ಗೆ ಬಂದು ಇವಾಗ ನಡ್ಕೊಂಡು ಹೋಯ್ತಾ ಇದೀವಿ ಇಲ್ಲಿ. ಈಗ ನಮ್ಮ ಜೊತೆ ನಮ್ಮ ಅಣ್ಣ ಅಭಿ ಬಂದವನೆ, ಇಲ್ಲಿ ಕುಡ್ಕ ಹೋಯ್ತಾ ಇದೀವಿ.
ನಾವು ಬೆಲೆ ಇಲ್ವಾ ಬರೀ
ಈಗ ಒಳಗಡೆ ಇಲ್ಲಿ ನೆಟ್ವರ್ಕ್ ಇಲ್ಲ ಗೈಸ್, ಒಂಚೂರು ನೆಟ್ವರ್ಕ್ ಇಲ್ಲ ಇಲ್ಲಿ.
ಹುಚ್ಚು ಬರ್ತದೆ ನನ್ಗೆ.
ಗೈಸ್, ಗಾಡಿಗಳು ನೋಡಿ ಗೈಸ್ ಹೆಂಗ್ ನಿಂತವೆ.
ಗಾಡಿ ಕತ್ಕೊಂಡು ಹೋಗ್ಬಿಡ್ದ ಗೈಸ್.
ಕತ್ಕೊಯ್ತಾರೆ ಕತ್ಕೊಂಡು ಅದೇ ಕುಡ್ಕ ನೋಡಿ ಗೈಸ್.
ಹೋಗತ್ತಾಗೆ ಕರ್ದಿ.
ಮಾತಾಡ್ತಾರೆ ಬೆಳೆ, ಮಾತಾಡ್ತಾರೆ ಬೆಳೆ.
ಇನ್ನೇನ್ ನೀವು 50 ಪೇಸಿಗೆ ಎಣ್ಸ್ಕೊಳ್ಳ.
ಗೈಸ್, ಎಷ್ಟು ರಶ್ ಆಗೈತೆ ಅಂದ್ರೆ ಕ್ಯೂವಲ್ ನಿಂತ್ಕೊ, ಕ್ಯೂವಲ್ ಕ್ಯೂವಲ್ ನಿಂತ್ಕೊ ಹೋಯ್ತಾ ಇದೀವಿ. ಕಾಣ್ತಾ ಇಲ್ಲ ನೀನು.
ನಾನು ಒಬ್ನೇ ಹಿಡಿ, ನಾನು ಒಬ್ನೇ ಹಿಡಿ ಎಲ್ಲ.
ಹೇಳ.
ಹೂವಿನ ಬಾಡದಂತೆ ಯಾರಿಗೂ ಕಾಣದಂತೆ ಮೂಡಿದ ಅಂತೆ. ಆಡಿದ ಬನ್ನಿ ಡ್ಯಾನ್ಸ್ ಮಾಡಮ್ಮ. ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಯಾರಿಗೂ ಕಾಣದಂತೆ ಸಾಂಗ್ ಬರ್ತಿದೆ ಗಾಯ್ಸ್, ಸಾಂಗ್ ಮಾಡ್ಬೇಕು, ಡ್ಯಾನ್ಸ್ ಮಾಡ್ಬೇಕು. ಬಾಕಿ ಮಾತೇನು.
ನಮ್ಮ ಭಾರತಕ್ಕಾಗಿ, ನಮ್ಮ ಭಾರತದ ಭೂಮಿಗಾಗಿ ಪ್ರಾಣವನ್ನ ಕೊಟ್ಟಂತಹ ಅಷ್ಟು ವೀರ ಸೇನಾನಿಗಳನ್ನ ನೆನಪಿಸ್ಕೊಳ್ತಾ ಇದೀಗ ಈ ಒಂದು ಕಲಾ ತಂಡಕ್ಕೆ ಗೌರವ ಸಮರ್ಪಣೆ ಕೊಡ್ಲಿಕ್ಕೆ ವೇದಿಕೆ ಮೇಲೆ ಅತ್ಯಂತ ಪ್ರೀತಿಯಿಂದ ಆಹ್ವಾನಿಸೋಣ ಮೈಸೂರಿನ ಖ್ಯಾತ ವಕೀಲರಾಗಿರ್ತಕ್ಕ 40, serial number 40. All right, Mysuru, make some noise.
ಗೈಸ್, ನಾವು ಕುಡಿಯಷ್ಟು ಕುಡ್ದು, ಕಿರ್ಚಷ್ಟು ಕಿರ್ಚ್ದೋ. ಈಗ ಮಳೆ ಬರ್ತದೆ, ಅದಕ್ಕೆ ಮನೆಗೆ ಹೋಯ್ತಾ ಇವಿ. ಏನೋ ಕುಡ್ಕ?
ಹೌದು ಹೌದು ಗೈಸ್, ಇಲ್ಲಿ ಮಳೆ ಬರುವ ಕಾರಣದಿಂದ ನಾವೀಗ ಮನೆಗೆ ತೆರಳಬೇಕು ಅಂತ ಕೇಳ್ಕೊತಿದ್ದೇವೆ.
ನಾವು ಮನೆಗೆ ತೆರಳಬೇಕು. ಈಗ ನಾವು ಬೈಕ್ ಎತ್ಕೊಂಡು ಮನೆಗೆ ಹೋಯ್ತೀವಿ ಅಷ್ಟೇ.
ಅಷ್ಟೇ.
ಗೈಸ್, ಈಗ Yuvasambrama ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಗೈಸ್, ಎಲ್ರು ಇವಾಗ ಊಟ ಮಾಡ್ಕೊಂಡು ಹೋಯ್ತಾ ಇದೀವಿ. ಈಗ ಹೋಯ್ತೀವಿ ಹುಣಸೂರ್ಗೆ. ಹುಣಸೂರ್ಗೆ ಹೋಗಿ ಮತ್ತೆ ಬೆಳಿಗ್ಗೆ ಎದ್ದು ಕಾಲೇಜ್ಗೆ ಹೋಗೋದು ಅಷ್ಟೇ. ನೆಕ್ಸ್ಟು ನಾಳೆ ಕಂಟಿನ್ಯೂ ಮಾಡ್ತೀವಿ ವ್ಲಾಗು. Yuvasambrama ಚೆನ್ನಾಗಿತ್ತು, ಆದರೆ ಮಳೆ ಬರ್ತಿತ್ತು ಅಂತ ಅಂದ್ಬಿಟ್ಟು ನಾವೇ 8:45 ವಾಪಸ್ ಬಂದ್ಬಿಟ್ಟು. ಇದಾಗ ಕಂಟಿನ್ಯೂ ಆಗೈತೆ.
ಪುನಃ ಹೋಗದ ಅಂತಾನೆ ಗಾಯ್ಸ್.
ಮತ್ತೆ ಹೋದ ಬೇಡ, ಹೋಯ್ತೀವಿ ಮನೆಗೆ.
ಇಂದ.
ಇಲ್ಲ.
ಸಂಜಯ್ ಒಂದ್ ಕವನ ಹೇಳ್ತಾನಂತೆ. ಆ ಕವನ ಯಾವ್ದ್ರ ಮೇಲೆ ಅಂದ್ರೆ ಈ ಗುಲಾಬಿ ಹೂ ಉಟ್ಕೊಂಡು ಇದ್ರ ಮೇಲೆ ಇದು ಟಾಪಿಕ್ ಇದನ್ನ ತಗೊಂಡು ಹೇಳ್ತಾನಂತೆ. ಹೇಳ.
ನಿನಗಾಗಿ ಕಾಯುತ್ತಿರುವ ಗುಲಾಬಿ ಹೂವೇ, ಅವಳ ಅಥವಾ ಅವಳಿಗೋಸ್ಕರ ತಂದಿರುವೆ ಯೆಲ್ಲೋ ಕಲರ್ ಗುಲಾಬಿ ಹೂವೆ.
ಹ್ಮ್. ಹಾ. ಹ್ಮ್. ಹ್ಮ್.
ಮುಂದಕ್ಕೆ ಮತ್ತಾಯ್ತು ಮಗ.
ಮಾಡ್.
ಅಷ್ಟೇ ಅಷ್ಟೇ.
ಆ?
ನಿನಗಾಗಿ.
ಮತ್ತೆ Yuvasambrama ಹೋಯ್ತಾ ಇದೀನಿ ನಾನು, ಆಯುಷು, ಆಯುಷ್ ಫ್ರೆಂಡು, ಮತ್ತೆ ಹುಡುಗರು ಆಮೇಲೆ ಬರ್ತಾರೆ. ಇವಾಗ ಹೋಯ್ತೀವಿ ನಾವು. ಇಟ್ಕೋ ಗುರು.
ಗಾಯ್ಸ್, ಏನಾರ ಮಾಡಿ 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 guys. Welcome back to our YouTube channel.
ಗಂಟೆ ಒಳಗಿದ್ದು, ಇವಾಗ ಜೀವನ್ ಹೊರಗಡೆ ಇದೆ, ಅದಕ್ಕೆ ಹೊರಗಡೆ ಹೋಯ್ತಾವಿ ನಾವೇ. ಆಯುಷು ಡ್ಯಾನ್ಸ್ ಈಗ ಮುಗಿಸ್ಕೊಂಡು ಎಲ್ಲ ಹೋಯ್ತಾ ಇದೀವಿ. ಮಳೆ ಬೇರೆ ಬರ್ತೈತಿ. ಇವಾಗ ಊಟ ಮಾಡ್ಕೊಂಡು ಎಲ್ಲ ಹೋಗಿ ಪಾಚ್ಕೋತೀವಿ. ಮಳೆ ಬರ್ತೈತೆ. ಇಷ್ಟೊತ್ತು ಗಂಟ ಕುಣ್ದು ಕುಣ್ದು ಬೇವರೆಲ್ಲ ಕಿತ್ಕೊಂಡ್ ಬಂದು ಫುಲ್ಲು ಸುಸ್ತಾಗೋಯ್ತು.
ಬೇವ್ರೇ ಬಂದಿಲ್ಲ, ಬೇವ್ರೇ ಬಂದಿಲ್ಲ, ಬೇವ್ರೇ ಬಂದಿಲ್ಲ, ಬರೀ ಸುಳ್ಳು.
ಏಯ್, ಒರೆಸ್ತಾ ಕಣ. ಗೈಸ್, ಮಳೆ ನೋಡಿ ಯಾವ ಮಟ್ಟಕ್ಕೆ ಬರ್ತಾ ಅಂದ್ರೆ ಈಗ ಇಲ್ಲಂತೂ ಫುಲ್ಲು ಫುಲ್ಲು ಮೋಡ ಮುಚ್ಕೊಂಡ್ಬಿಟ್ಟೈತೆ. ನಾವು ಮಳೆ ನೋಡಿ ಹಿಂಗೈತೆ ವೆದರ್, ಚೆನ್ನಾಗೈತೆ. ಆದ್ರೆ ನಿಲ್ಸೋದೇ ನಿಲ್ಲಿಸ್ತಾ ಇಲ್ಲ, ಮೊದ್ಲೇ ಹುಷಾರಿಲ್ಲ. ಮಳೆಯಲ್ಲಿ ಜೊತೆಯಲ್ಲಿ ಜೊತೆಯಲ್ಲಿ ಸತ್ತು ಜೊತೆಯಲ್ಲಿ ಎಲ್ರೂ ಮಳೆ ಟೈಮಲ್ಲಿ ಹುಡುಗಿರ್ ಜೊತೆ ಇದ್ರೆ ನೋಡಿ ಈ ನನ್ ಮಗ ಅವನೇ ಗಾಡಿ ಓಡ್ಸೋದೇ ಇಲ್ಲಿ ಇಲ್ಲಿ ಕಾಲೆಲ್ಲ ಓಡಿಸ್ತವನೆ. ಮಳೆ ಬರ್ತದೆ, ವ್ಲಾಗ್ ಬೇರೆ ಅಪ್ಲೋಡ್ ಮಾಡ್ತಾವನಿ, ನೆಟ್ವರ್ಕ್ ಬೇರೆ ಇಲ್ಲ. ಗೈಸ್ ಮಳೆ ಜೋರಾಗೋಯ್ತು, ನೆನ್ಕ ಹೋಯ್ತು, ಅಯ್ಯಪ್ಪ ನೆನ್ಕ ಹೋಯ್ತವೆ, ಮಳೆ ಜೋರಾಗೋಯ್ತು.
ಹೂವಿನ ಮಳೆ ನೀನು ಕನಸಲ್ಲಿ.
ಗೈಸ್ ಬ್ಯಾಗ್ ಎಲ್ಲ ನೆನೆದೋಯ್ತು ಈ ನನ್ನ ಮಗನಿಂದ ಹಿಡಿ. ಇಲ್ಲಿ ನೋಡಿ ಮಳೆ ಎಷ್ಟು ಮಟ್ಟಕ್ಕೆ ಬರ್ತದೆ ಅಂದ್ರೆ ಗೈಸ್ ಯಾವ ರೇಂಜ್ ಮಳೆ ಬರ್ತದೆ ಅಂದ್ರೆ ತಪ್ಪಲಿ ಮಾಡನೇ ತೂತಾಗೋಗದೆ ಎಲ್ಲೋ ಹತ್ಗೆ. ನೋಡಿ ಇಲ್ಲಿ ಕುಡ್ಕೊಂಡ್ ಮಗ ನಂಗೆ ಮೊದ್ಲೇ ಬಂದು ಮಳೆಯಲ್ಲಿ ನಡ್ಕೊಂಡು ನಿಂತವನೇ ಇಲ್ಲಿ.
ಯಾಕಾರೆ ಬೇಕು ಮಳೆ? ಅಯ್ಯೋ
ಮಳೆ ನೀವು ಕುಡ್ದು ಬಿಡೋದೆ, ಹೇಳ್ದಾನೆ ಕೇಳ್ದಾನೆ ಬಂದ್ಬಿಡೋದೆ. ನೋಡಿ ಇಲ್ಲಿ ಇವನೇ ಇವನೇ ಮಾಡಿದ.
ಅಯ್ಯೋ, ಐತವ ಸ್ಟಾಪ್ ಮಾಡ್ಕೊಂಡ್ ಬಂದಿವಿ ಗಾಡಿಯ. ಐತವೋ ನಿಲ್ಸಿ ನಿಲ್ಸಿ ಬಂದಿವಿ. ಒಂದಪ್ಪ ಪೆಟ್ರೋಲ್ ಬಂಕು, ಒಂದಪ್ಪ ಇಲ್ಲಿ.
ಮಳೆಗ್ ಬುದ್ಧಿ ಹೇಳು, ಬುದ್ಧಿಯ ಮಾಡಕ್ಕೆ.
ಮಳೆ ನನ್ ಮೇಲೆ ಕರುಣೆ ತೋರ್ಸು, ಯಾಕಿಷ್ಟು ದ್ವೇಷ? ಇವತ್ತು ಪಕ್ಕ ಮೋದಿಗೆ ಜ್ವರ ಬರ್ತದೆ ಇವತ್ತು.
ಮೊದ್ಲೇ ಹುಷಾರಿಲ್ಲ, ಇವತ್ತೇನ್ ಜ್ವರ ಬರೋದು.
ಮನೆ.
ಬರೀ ಇಂಥದೆಯಾ.